ಹಲೋ ಫ್ರೆಂಡ್ಸ್, ನಾ ಇವತ್ತು ಶಾರ್ಟ್ ವ್ಲಾಗ್ ಮಾಡಕ್ಕಂತೀನಿ. ಅದು ನೋಡಪ್ಪ, ನೈಟ ಆಗಲೇ ಒಂದು ಪೋಸ್ಟ್ ಹಾಕಿದ್ದೆ. ಅದು ಏನಂತ ಹಿಂಗೆ ಶಾರ್ಟ್ ವ್ಲಾಗ್ ಮಾಡ್ತೀನಂತ, ಅದಕ್ಕೆ ಮಾಡತ್ತೀನಪ್ಪ. ಅದಕ್ಕೆ ಬರ್ರಿ ಹಂಗಾರೆ ಹೋಗೋಣಂತ. ನಮ್ಮ ಸ್ಟಡಿ ರೂಮ್ ಕಡೆ ಹೋಗೋಣ ಬರ್ರಿ. ಸ್ಟಡಿ ರೂಮ್ ಬಂದ ಬಿಡ್ತು ನೋಡಪ್ಪ. ಇದಾರೆ ನಂದು ಬರೋದು ಭಾಳ ಇತ್ತು. ನಾನು ಶಾರ್ಟ್ ವ್ಲಾಗ್ ಮಾಡ್ಬೇಕಂತ ಆಸೆ ಇತ್ತು. ಅದಕ್ಕೆ ಸಲುವಾಗಿ ಅದಕ್ಕೆ ನೋಡ್ರಪ್ಪ, ಇದು ನೋಡ್ರಪ್ಪ, ನನ್ನ ಸಮ್ರಿ ಅಟ್ ಬರೀತು. ಇದನ್ನು ಇಷ್ಟೆಲ್ಲ ಬರ್ದೀನಿ. ಬರೆದಾದ್ಮ್ಯಾಗಂದ್ರೆ ಏನು ನೋಡ್ರಪ್ಪ, 10:14 ಟೈಮ. ಮತ್ತು ಬರೆಯತ್ತವ್ರೀಗ ಬರೆಯತ್ತವು ಬರೆಯತ್ತವು. ಬರ್ದಾದ್ಮ್ಯಾಗಂದ್ರೆ ಲಾಸ್ಟ್ನ್ಯಾಗ ಮತ್ತು ಎಷ್ಟು ಭಾಳ ಬರ್ದ್ರಪ್ಪ, ಒಂದು 12, 12:30 ಮಟ. 12:30 ಮಟ ಬರ್ದಾದ್ಮ್ಯಾಗಂದ್ರೆ ಮಕ್ಕೊಳ್ಳೋದು ಲೇಟ್ ಆಯಿತು. ನೋಡ್ರಪ್ಪ, ಎಷ್ಟೆಷ್ಟು ಪೇಜ್ ಬರ್ತೀನಿ ನೋಡಿರಿ, ಎಲ್ಲ ತೋರ್ಸಾತ್ ನೋಡ್ರಿ. ನೋಡ್ರಿ, ಅದಾದ್ಮ್ಯಾಗಂದ್ರೆ ಅವಾಗ ಟೈಮ್ ಎಷ್ಟಾಗಿತ್ತು ನೋಡ್ರಿ, 11:10 ಆಗಿತ್ತು ಅವಾಗ. 11:10 ಆಗಿತ್ತು ಅವಾಗ. ಮತ್ತೆಲ್ಲ ಬರ್ದ ಕೂಡಲೇ 12:23 ಆಗಿತ್ತು ಅವಾಗ. ಬರ್ರಿಪ್ಪ, ನನ್ನ ಬರ್ತಡೇದು ಒಂದು ಐತಿ, ಮುಂದೆ ತೋರಿಸ್ತೇನಂತ. ನನ್ನ ಬರ್ತಡೇದ ಅವಾಗ ಅದೇನಂತ ಮೊನ್ನೆ ಮೊನ್ನೆ ಹಾಕಿರ್ಕಿಲ್ಲ ನನ್ನ ಬರ್ತಡೇಕ್ಕೆ. ಅದಕ್ಕೆ ಇದೆಲ್ಲ ನೋಡ್ರಪ್ಪ, ಇಷ್ಟೆಲ್ಲ ಬರ್ತಿದ್ದೆ ನಾ. ನನ್ನ ಬರ್ತಡೇ ಅಂದು ಒಂದು ಹಾಡು ಕುಣ್ಸೀನಪ್ಪ ಅದಕ್ಕೆ. ನೋಡಿರಿ, ಅದು ಚಲೋ ಆಗಿತ್ತಂದ್ರೆ ನೋಡ್ರಿ, ಲೈಕ್ ಮಾಡಿರಿ. ಇನ್ನು log you, thank you. Like ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.